ನಮಸ್ತೆ ಪ್ರೀತಿ ವೀಕ್ಷಕರೇ, ನೀವು ಆಗಲೇ ಥಂಬ್ನೇಲಲ್ಲಿ ನೋಡಿದ್ದೀರಾ, ಗೌರವಾನ್ವಿತವಾಗಿ ತಿರಸ್ಕರಿಸೋದು ಹೇಗೆ? ಎಸ್, ಇದು ವಿಶೇಷವಾಗಿ ಸಂಬಂಧಗಳ ಬಗ್ಗೆ ಮಾತನಾಡುವ ದಿವಸ ಶನಿವಾರ. ಜೀವನ ಪ್ರಣತಿ ವಾಹಿನಿ, ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗುವಂತಹ ಮಾಹಿತಿಯನ್ನ, ಕೌಶಲ್ಯವನ್ನ ತಿಳಿಸಿಕೊಡ್ತೀನಿ. ಇದು ನಿಮಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ನೀವು ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಹೆಣ್ಣು ಆಗ್ಲಿ ಗಂಡಾಗ್ಲಿ ಸಂಬಂಧ ಬಯಸೋದು ಅಥವಾ ಪ್ರೀತಿ ಮಾಡೋದು ತಪ್ಪಲ್ಲ. ಆದ್ರೆ ತುಂಬಾ ಸರಿ ಇಷ್ಟ ಆಗೋದಿಲ್ಲ. ಇಷ್ಟ ಆಗದ ಸಂದರ್ಭದಲ್ಲಿ ತಿರಸ್ಕರಿಸುವ ಹಕ್ಕು ಇದೆ ವ್ಯಕ್ತಿಗೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಪ್ರತಿಯೊಬ್ಬರಿಗೂ ತಿರಸ್ಕರಿಸುವ ಹಕ್ಕಿದೆ, ಆದ್ರೆ ಆ ತಿರಸ್ಕರಿಸುವುದಕ್ಕೆ ಒಂದು ವಿಧಾನ ಇದೆ. ಆ ವಿಧಾನವನ್ನ ತಿಳಿಸಿಕೊಡುವ ಯತ್ನ ಇವತ್ತಿನ ಸಂಚಿಕೆ. ಒಂದು ಕಾಲೇಜ್ ಇದೆ. ಆ ಕಾಲೇಜಲ್ಲಿ ಒಬ್ಬ ಹೆಣ್ಣು ಮಗುವಿಗೆ ಒಬ್ಬ ಹುಡುಗ ತುಂಬಾ ಪ್ರಪೋಸ್ ಮಾಡೋದಕ್ಕೆ ತುಂಬಾ ಬೆನ್ನಿಗೆ ಬಿದ್ದು ಕಾಡ್ತಾ ಇರ್ತಾನೆ. ಆಗ ಆಕೆ ಸುಮ್ಮನೆ ಇಗ್ನೋರ್ ಮಾಡ್ತಿರ್ತಾಳೆ. ಒನ್ ಫೈನ್ ಡೇ ಬಂದು ಆತ ನಾನು ನಿನ್ನನ್ನು ಇಷ್ಟಪಡ್ತಿದ್ದೀನಿ ಅಂತ ಹೇಳ್ತಾನೆ. ಆಗ ಆಕೆ ಎತ್ತಿ ಕಪಾಳ ಕೊಟ್ಬಿಡ್ತಾಳೆ. ಏನು ನೀನು ಈ ತರ ಅಂತ ಅನ್ಕೊಂಡಿರ್ಲಿಲ್ಲ, ನಿನ್ ಬುದ್ಧಿ ಇದೆಯಾ, ನಿನ್ಗೆ ಏನು ನನ್ನ ಯೋಗ್ಯತೆ ಇದೇನು, ಹಂಗೆ ಹೀಗೆ ಅಂತ ಚೆನ್ನಾಗಿ ಬೈದ್ಬಿಡ್ತಾಳೆ. ಸೊ ಮಾರನೇ ದಿವಸ ಆಗುತ್ತೆ, ಆತ ಹೋಗ್ತಾನೆ, ಸಿಟ್ಟಲ್ಲಿ ಹೋಗಿ ಒಂದು ಬಾಟ್ಲಿ ಆಸಿಡ್ ತರ್ತಾನೆ. ಏನು ನಿನ್ನ ಯೋಗ್ಯತೆಗೆ ಅಂತೀಯಲ್ಲ, ನಿನಗೇನು ಯೋಗ್ಯತೆ ಇದೆ, ಯಾರು ನನ್ನ ಬಿಟ್ಟು ನೀನು ಬೇರೆ ಯಾರನ್ನ ಮದುವೆ ಮಾಡ್ಕೊಳ್ತೀಯ ಅಂತ ನೋಡ್ತೀನಿ, ಹಾಗೆ ಹೀಗೆ ಅಂತೇಳಿ ಮುಖಕ್ಕೆ ಆಸಿಡ್ ಹಾಕ್ಬಿಡ್ತಾನೆ. ಅಲ್ಲಿಗೆ ಆಕೆಯ ಜೀವನ ಮುಗ್ದೋಯ್ತು. ಹಾಗೆ ಎಷ್ಟೋ ನೀವು ಸಂದರ್ಭಗಳಲ್ಲಿ ನೋಡ್ತೀರಾ, ಕೊಲೆ ಆಗುತ್ತೆ, ಪ್ರೀತಿಯನ್ನು ನಿರಾಕರಿಸಿದಕ್ಕೆ ಏನೇನೋ ಆಗೋಗುತ್ತೆ. ಆದ್ರೆ ಅಲ್ಲಿ ನಿರಾಕರಿಸೋದಕ್ಕೆ ಒಂದು ವಿಧಾನ ಇದೆಯಲ್ಲ, ಆ ವಿಧಾನವನ್ನ ಆಕೆ ಅಥವಾ ಆತ, ಯೂಸ್ವಲಿ ಆಕೆ ಈ ತರ ಅಂದ್ರೆ ಹೆಣ್ಣು ಮಕ್ಕಳು ನಿರಾಕರಿಸಿದ್ರೆ, ಪ್ರೀತಿಯನ್ನ ನಿರಾಕರಿಸಿದ್ರೆ ತುಂಬಾ ಈಗೋ ಹರ್ಟ್ ಆಗುತ್ತೆ ಹುಡುಗರಿಗೆ. ಆಗ first of all ego hurt ಆಗಿರುತ್ತೆ. ಎರಡನೇದಾಗಿ ನೀವು ಹೇಳುವ ವಿಧಾನ, ನೀವು ತಿರಸ್ಕರಿಸುವ ವಿಧಾನ ಸರಿ ಇಲ್ಲ ಅಂತಂದ್ರೆ ಅದು ನಿಮ್ಮ ಜೀವ ಜೀವನವನ್ನೇ ಹಾಳು ಮಾಡ್ಬೋದು. ಹುಡುಗಿಯರು ಆ ರೀತಿ ಪ್ರಪೋಸ್ ಮಾಡೋದು ಕಡಿಮೆ. ಸ್ಟಿಲ್ ಅವರು ಪ್ರಪೋಸ್ ಮಾಡಿದಾಗ ಸರಿಯಾದ ರೀತಿಯಲ್ಲಿ ಹುಡುಗರು ಅದನ್ನ ರೆಸ್ಪಾನ್ಸ್ ಮಾಡಿಲ್ಲ, ಆ ರೀತಿ ಏನು ನೀನು ನನಗೆ ಯೋಗ್ಯಳಲ್ಲ ಆ ಥರ ನಿರಾಕರಿಸ್ಬಿಟ್ರೆ ಎಷ್ಟೋ ಸಾರಿ ಆ ಗಂಡು ಮಕ್ಕಳ ಜೀವನನೂ ನಾಶ ಆಗಿದ್ದಿದೆ. ಹೆಣ್ಣು ಮಕ್ಕಳು ತೀರಾ ಕೊಲೆ ಸುಲಿಗೆ ಅಥವಾ ಈ ತರ ಆಸಿಡ್ ಹಾಕೋದು ಈ ತರ ಮಾಡೋದು ಕಡಿಮೆ. ಆದ್ರೆ ಅವರು ಬೇರೆದೇ ರೀತಿಯಲ್ಲಿ ಅವರ ಏನು ತಿರಸ್ಕಾರವನ್ನ, ರಿವೆಂಜನ್ನ ತೀರಿಸ್ಕೊಳ್ಳೋದು ಇದೆ. ಅಪರೂಪ ಆದರೂ ಇದೆ. ಸೊ ಇದೆರಡೂ ಆಗ್ಬಾರ್ದು ಅಂದ್ರೆ ಈ ತಿರಸ್ಕರಿಸೋದಕ್ಕೆ ಒಂದು ವಿಧಾನ ಇದೆ. ಅದನ್ನೇ ನಾನು ತಮ್ಮಲ್ಲಿ ಹೇಳ್ತೀನಿ, ಗೌರವಾನ್ವಿತವಾಗಿ ತಿರಸ್ಕರಿಸೋದು ಹೇಗೆ. ಎಸ್, ಇಲ್ಲಿ ಒಂದು ಘಟನೆಯನ್ನ ನಾನು ನಿಮಗೆ ಹೇಳ್ತೀನಿ. ಇದು ನೇರವಾಗಿ ಹೇಳೋದಕ್ಕೆ ನನ್ನದೇ ಒಂದು ಉದಾಹರಣೆ. ಕಾಲೇಜಲ್ಲಿ ಪ್ರತಿದಿನ ಸಂಜೆ ಹೊತ್ತಲ್ಲಿ ಪ್ರಾಜೆಕ್ಟ್ ಮುಗಿಸ್ಕೊಂಡು ಬರ್ಬೇಕಾಗಿತ್ತು. ಪ್ರಾಜೆಕ್ಟ್ ಮುಗಿಸ್ಕೊಂಡು ಬರುವಾಗ ನಾವು ನಾಲ್ಕು ಜನ ಹೆಣ್ಮಕ್ಳು ಒಟ್ಟಿಗೆ ಬರ್ತಾ ಇದ್ವಿ. ಆಗ ಒಟ್ಟಿಗೆ ಬರುವಂತಹ ಸಂದರ್ಭದಲ್ಲಿ ಹುಡುಗರು ಅವರಾರ್ದು ಬೇರೆ ಮಕ್ಳು, ನನ್ನ ಫ್ರೆಂಡ್ಸ್ ಯಾರ್ದು ತೆಗ್ದಿಲ್ಲ, ಬ್ಯಾಗ್ ತಕ್ಕೊಂಡಿಲ್ಲ. ಆ ಹುಡುಗ ಬಂದು ಸೀದಾ ನನ್ನ ಬ್ಯಾಗ್ನ ಎಳ್ದ. ಬೇರೆ ಯಾರಾದ್ರೆ ಹೆಣ್ಮಕ್ಳಾದ್ರೆ ಈ ಚಪ್ಪಲಿ ಹೊಡಿತೀನಿ, ಇನ್ನೇನೋ ಮಾಡ್ತೀನಿ, ದೊಡ್ಡ ಜಗಳ ಆಗೋದೇನೋ. ಬಟ್ ನಾನು ಒಂದೆರಡು ಮಾತನ್ನ ಹೇಳಿದೆ. ಆ ಮಾತಿನ ನಂತರ ಆ ಹುಡುಗನ ಯಾರು ಕತ್ಲಲ್ಲೂ ಸರಿ ಕಾಣಿಸ್ತಿಲ್ಲ, ಮೋಸ್ಟ್ಲಿ ಆತನೇ ಇರ್ಬೇಕು. ಸೊ ಆ ಹುಡುಗನ ವರ್ತನೆನೇ ನೆಕ್ಸ್ಟ್ ಡೇ ಇಂದ ಬದಲಾಗ್ಬಿಡ್ತು. ಇಲ್ಲ ಅಂತಂದ್ರೆ ಹಗಲೆಲ್ಲ ದಾರಿಲಿ ಹೋಗುವಾಗೆಲ್ಲ ಚುಡಾಯಿಸೋದು, ಆ ದುಪ್ಪಟ್ಟ ಈ ದುಪ್ಪಟ್ಟ ಅಂತ ಹಾಡು ಹೇಳೋದು, ಏನೇನೋ ತುಂಬಾ ಹಿಂಸೆ ಕೊಡ್ತಾ ಇದ್ರು ಆ ಹುಡುಗರು. ಯಾರು ಅಂತ ನನ್ಗೂ ಗೊತ್ತಾಗ್ತಿರ್ಲಿಲ್ಲ, ಬಟ್ ತುಂಬಾ ಹಿಂಸೆ ಕೊಡ್ತಾ ಇದ್ರು. ಅದ್ ಕತ್ಲಲ್ಲಿ ಬೇರೆ ಬಂದಿದ್ರಲ್ಲ, ಬ್ಯಾಗ್ ಹಿಡ್ದಾಗ ಎಳ್ದಾಗ ಅದು ಕೂಡ ನನ್ಗೆ ಯಾರು ಅಂತ ಇವತ್ತಿಗೂ ಗೊತ್ತಿಲ್ಲ. ಬಟ್ ಆ ಹುಡುಗರ ಕಾಟ ಅವತ್ತೇ ಮುಗಿದೋಯ್ತು. ಯಾಕೆ ಅವತ್ತು ಆ ಒಂದು ತಿರಸ್ಕಾರ, ಆ ಒಂದು ಅವರ ದೌರ್ಜನ್ಯ ಅಂತ ಅನ್ನಿ ಅಥವಾ ಅವ್ರು ಮಾಡಿದ್ ಸರಿ ಇರ್ಲಿಲ್ಲ, ಅದನ್ನ ನಾನು ಪ್ರತಿಭಟಿಸಿದ ರೀತಿ ಅದು ನನಗೊಂದು ಹೊಸ ವಿಷಯವನ್ನು ಕಲಿಸ್ಕೊಡ್ತು. ಹಾಗೆ ಮೊದಲೊಂದು ವಿಧಾನದಲ್ಲಿ ನಾನು ಕಲ್ತದ್ದು, ಅದೆರಡು ನಿಮ್ಗೆ ಹೇಳ್ತೀನಿ. ಈಗ ಆ ಆತನಿಗೆ ಒಂದೇ ಮಾತು ಹೇಳಿದೆ, ಏ ನೀನ್ ಕಾಲೇಜ್ಗೆ ಹೋಗೋ ಹುಡುಗ ಈ ತರ ಎಲ್ಲ ಮಾಡೋದು ಸರಿನಾ? ಓದಕ್ ಬರ್ತೀರಾ, ಬೇರೆ ಏನಕ್ ಬರ್ತೀರಾ? ನಾವು ನಮ್ ಪಾಡಿಗೆ ನಾವು ಹೋಗ್ತಿದ್ದೀವಿ, ನಿನ್ ಪಾಡಿಗೆ ನಿನ್ ಹೋಗೋದಕ್ಕೆ ಏನ್ ಕಷ್ಟ? ಈ ತರ ಅವರ ಒಳಗಡೆ ಇರುವಂತಹ ಆ ವ್ಯಕ್ತಿ ಪ್ರಜ್ಞೆ ಇರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಬುದ್ಧಿ ಇರುತ್ತೆ. ಆ ಬುದ್ಧಿಗೆ ಒಳ್ಳೆಯ ಮಾತು, ಒಳ್ಳೆಯ ಪ್ರೀತಿಯಿಂದ ಹೇಳುವ ಆ ಮಾತು ಇಷ್ಟ ಆಗುತ್ತೆ. ನಾನೊಬ್ಬ ಅಣ್ಣನೋ ಅಥವಾ ತಮ್ಮನೋ ಯಾರೋ ಒಬ್ಬ ಸಹಪಾಠಿ, ಆತನಿಗೆ ಬುದ್ಧಿ ಇದ್ದೇ ಈ ತರ ಮಾಡ್ತಿದ್ದಾನೆ, ಆದ್ರಿಂದ ನಾನು ಈಗ ಒಬ್ಬ ತಂಗಿನೋ ಅಕ್ಕನೋ ಫ್ರೆಂಡೋ ಆಗಿ ಹೇಳ್ಬೇಕು ಅಂತ ನಾನು ಅನ್ಕೊಂಡು ಆ ರೀತಿ ಹೇಳಿದೆ. ಅವತ್ತಿಂದ ಒಂದು ವಿಷಲ್ ಇಡೀ ಕಾಲೇಜಲ್ಲಿ ಯಾವತ್ತು ಯಾರಿಂದನೂ ಏನು ತಂಟೆ ಆಗಲಿಲ್ಲ. ಹಾಗೆ ನನಗೆ ಇನ್ನೂ ಒಂದು ಅನುಭವ ಆಗಿತ್ತು. ಹೈಸ್ಕೂಲ್ ಲೆವೆಲಲ್ಲಿ ಈ ಹುಡುಗರು ಹೋಗ್ತಾ ಇದ್ದಾಗ ಏನೋ ಒಂಥರ ವಿಚಿತ್ರವಾಗಿ ಮಳ್ಳದ ತರ ನೋಡ್ತಾನೆ ಅಂತ ಹೇಳ್ಬಿಟ್ಟಿದ್ದೆ. ಅದು ಹುಡುಗರಿಗೆ. ಇವರು ಈ ಜೊತೆಲಿರೋ ಹೆಣ್ಮಕ್ಳು ಇರ್ತಾರಲ್ಲ, ಅವ್ರು ಸುಮ್ಮನೆ ಇರ್ಲಾರ್ದೆ ಹೋಗಿ ಆ ಹುಡುಗನಿಗೆ, ಓ ಶೀಲಾ ಈ ತರ ಹುಡುಗ ಅವನಿಗೆ ಮಳ್ಳನ್ ತರ ನೋಡ್ತಿದ್ದಾನೆ ಅಂತ ಹೇಳ್ಬಿಟ್ಟಿದ್ದಾಳೆ, ನೀನ್ ಸರಿಯಾಗಿಲ್ವಂತೆ, ಆ ತರ ಹೇಳ್ತಾ ಇದ್ಲು ಅಂತ ಆ ವ್ಯಕ್ತಿಗೂ ಹೋಗಿ ಹೇಳಿ.
ಅವನು ಕಾಯ್ತಾ ಇರೋದು ಬಸ್ ಸ್ಕೂಲಿಂದ ಹೈಸ್ಕೂಲಿಂದ ಬರುವಾಗ ಕಾಯ್ತಾ ಇದ್ದು, ಇವತ್ತು ನನ್ನನ್ನ ಮಳ್ಳು ಅಂತ ಹೇಳಿದಾಳೆ, ಹುಚ್ಚ ಅಂತ ಹೇಳಿದಾಳೆ, ನಾನು ಅದನ್ನ ಪ್ರೂವ್ ಮಾಡ್ತೀನಿ ಅಂತ ನಿಂತ್ಕೊಂಡ್ಬಿಟ್ಟಿದ್ದ. ಬಹುಶಃ ಅದು ಆ ಒಂದು ಘಟನೆ ನನ್ನ ಮನಸ್ಸಿನಲ್ಲಿ ಉಳ್ಕೊಂಡಿತ್ತು, ಹೈಸ್ಕೂಲ್ನಲ್ಲಿ ಕಲ್ತಿದ್ದ ಆ ಘಟನೆ. ಆಮೇಲೆ ಅದು ಬೇರೆ ಆಯ್ತು, ನಾನು ಅಂದಾಜಾಗಿರುತ್ತೆ. ಬೇರೆಯವ್ರಿಗೆ ನಾವಾಗ ಏನಾದ್ರೂ ಹೇಳಿದ್ರೆ ಅಥವಾ ನಮ್ಮ ಸುತ್ತಲೂ ಇರುವವರ ಗುಣ ದೌರ್ಬಲ್ಯಗಳು ನಮ್ಗೆ ಗೊತ್ತಿದ್ದಾಗ ಆ ಮುಂದಿನ ಅಪಾಯವನ್ನ ನಾವು ಗ್ರಹಿಸ್ಬೋದು. ಆ ರೀತಿ ನಾನು ಅವತ್ತು ಗ್ರಹಿಸಿದೆ, ಬೇರೆ ದಾರಿನಲ್ಲಿ ಬಂದೆ. ನನ್ನ ಸರು ನನಗೆ ರಕ್ಷಣಾತ್ಮಕವಾಗಿ ನಿಂತರು, ನನ್ನ ಅಕ್ಕಪಕ್ಕದವ್ರ ಮನೆಯವರೆಲ್ಲ ಇದ್ರು. ಸೊ ನನಗೇನು ಆಗ್ಲಿಲ್ಲ. ನೆಕ್ಸ್ಟ್ ಆ ಹೆಣ್ಮಕ್ಳೇ ಓ ತಪ್ಪಾಗೋಯ್ತು, ನಾವು ಆ ಥರ ಹೇಳ್ಬಾರ್ದಾಗಿತ್ತು ಅಂತ ಹೇಳಿ ಆ ವ್ಯಕ್ತಿನೂ ಸಮಾಧಾನ ಮಾಡ್ಬಿಟ್ಟು ಅಲ್ಲಿಗೆ ಅದು ಮುಗೀತು. ನನಗೆ ಆ ಥರ ಅಪಾಯ ಬಂದಿಲ್ಲ. ಬಟ್ ಸ್ಟಿಲ್ ಆ ಒಂದು ಪಾಠ ಜೀವನ ನನಗೆ ಕಲಿಸ್ತು. ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು. ನಿಮ್ಗೆ ಯಾರಾದ್ರೂ ಇಷ್ಟ ಆಗಿಲ್ಲ ಅಂತಂದ್ರೆ ಅವರ ವ್ಯಕ್ತಿತ್ವವನ್ನ ಹಳಿಯೋದಾಗ್ಲಿ, ನೀವು ಅವರಿಗೆ ಸರಿನೇ ಅಲ್ಲ ಅಂತ ಹೇಳೋದಾಗ್ಲಿ, ಅಥವಾ ಅವ್ರು ನಿಮ್ಗೆ ಸರಿನೇ ಅಲ್ಲ ಅಂತ ಹೇಳೋದಾಗ್ಲಿ, ಒಟ್ನಲ್ಲಿ ಆ ವ್ಯಕ್ತಿಯ ಅಹಮ್ಮಿಗಾಗ್ಲಿ, ಗೌರವಕ್ಕಾಗ್ಲಿ, ವ್ಯಕ್ತಿತ್ವಕ್ಕಾಗ್ಲಿ ಚುಚ್ ಚ್ಯುತಿ ಬರುವ ಹಾಗೆ ನಡ್ಕೋಬೇಡಿ. ಪಬ್ಲಿಕ್ಕಲ್ಲಿ ಅವಮಾನ ಮಾಡಬೇಡಿ. ಬಾಯಿಗೆ ಬಂದ ಹಾಗೆ ಮಾತನಾಡೋದಾಗ್ಲಿ, ವರ್ತನೆ ಮಾಡೋದಾಗ್ಲಿ ಮಾಡಬೇಡಿ. ಅದರ ಬದಲು ವಿನಯದಿಂದ, ವಿಧೇಯತೆಯಿಂದ, ಪ್ರೀತಿಯಿಂದ, ಕಾಳಜಿಯಿಂದ, ಎಸ್ ನೀನು ನನ್ನನ್ನು ಇಷ್ಟಪಟ್ಟಿರ್ಬೋದು, ಆದ್ರೆ ನನಗೆ ನಿಮ್ಗೆ ಇಷ್ಟ ಆಗ್ಬೇಕು ಅಂತಿಲ್ಲ. ನಿಮಗ್ ಬೇರೆ ಯಾರಾದ್ರೂ ಇಷ್ಟ ಆದ್ರೆ ಅವ್ರ ಬಗ್ಗೆನೇ ಹೇಳ್ಬೋದು. ಅದಿಲ್ಲ ಅಂತಂದ್ರೆ ನನಗೆ ಇನ್ನೂ ಆ ರೀತಿ ಯೋಚನೆ ಮಾಡುವ ಮನಸ್ಸಿಲ್ಲ, ನಾನಿನ್ನೂ ಓದ್ಬೇಕಿದೆ, ನಾನಿನ್ನೂ ಏನೋ ಮಾಡ್ಬೇಕಿದೆ, ಬಹುಶಃ ನನ್ನ ದಾರಿ ನಿನ್ನ ದಾರಿ ಬೇರೆ ಇದೆ, ಆದ್ರಿಂದ ಈ ಒಂದು ಸಂಬಂಧ ನೀನೇನ್ ತಂದಿದ್ಯಲ್ಲ ಪ್ರಪೋಸಲ್ಲು, ಅದು ಒಪ್ಪಿತ ಅಲ್ಲ, ಇಷ್ಟ ಆಗೋದಿಲ್ಲ, ನಿನ್ಗೆ ಒಳ್ಳೇದಾಗ್ಲಿ, ಎಸ್ ಯು ನೀನು ನನ್ನನ್ನ ಇಷ್ಟಪಟ್ಟು ನಾನು ನಿನ್ನ ಪ್ರೀತಿಗೆ ಯೋಗ್ಯ ಅಂತ ನೀನ್ ಅನ್ಕೊಂಡಿದ್ಯಲ್ಲ, ರಿಯಲಿ ಗ್ರೇಟ್ಫುಲ್, thanks, ನನ್ಗೆ ಖುಷಿಯಾಗಿದೆ ನಿನ್ನ ನಾನು ಇಷ್ಟಪಡುವ ಹಾಗೆ ಇದ್ದೀನಲ್ಲ ಅಂತ. ಆದ್ರೆ ನನಗೆ ಇಷ್ಟ ಆಗ್ತಾ ಇಲ್ವೇ, ಅದನ್ನ ಪ್ರೀತಿಯಿಂದ ಹೇಳೋದನ್ನ ಕಲ್ತ್ಕೊಳ್ಳಿ. ಆಗ ನೋಡಿ ನಿಮ್ಗೆ ಯಾವತ್ತು ಲೈಫಲ್ಲಿ ಥ್ರೆಟ್ ಅನ್ನೋದು ಇರೋದಿಲ್ಲ, ಭಯ ಆಗೋದಿಲ್ಲ, ಭಯ ಇರೋದಿಲ್ಲ. ಈ ವಿಷಯವನ್ನ ಹೆಚ್ಚು ಹೆಚ್ಚು ಹೆಣ್ಮಕ್ಳಿಗೆ ಶೇರ್ ಮಾಡಿ. ತುಂಬಾ ಜನ ಹೆಣ್ಮಕ್ಳಿಗೆ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ, ಅವ್ರಿಗೆ ಸಿನಿಮಾದಲ್ಲಿ ತೋರಿಸ್ಬಿಟ್ಟಿರ್ತಾರೆ, ಏನು ಚಪ್ಪಲಿನಲ್ಲಿ ಹೊಡೆಯೋದು, ಕೆನ್ನೆಗ್ ಬಾರಿಸೋದು, ಬಾಯಿಗೆ ಬಂದಾಗ ಮಾತಾಡೋದು, ಎಲ್ಲರ ಮುಂದೆ ಅವಮಾನ ಮಾಡೋದು, ಸಿನಿಮಾದಲ್ಲಿ ಅದನ್ನು ತೋರ್ಸಿರ್ತಾರೆ. ಅದ್ರ ಪರಿಣಾಮ ಏನಂತ ಅದು ತಲೆಗೆ ಹೋಗಿರಲ್ಲ. ಆವಾಗ ಒಂಥರ ಹೀರೋಯಿಕ್ ಆಕ್ಟ್ ಅನ್ಸುತ್ತೆ. ಎಸ್, ಅವಳಂದ್ರೆ ಏನ್ ಅನ್ಕೊಂಡಿದ್ಯಾ, ನಾನಂದ್ರೆ ಏನ್ ಅನ್ಕೊಂಡಿದ್ಯಾ, ಬಾರೋ ಮಾಡ್ತೀನಿ, ಎರಡು ಚಪ್ಪಲಿನಲ್ಲಿ ಬಾರ್ಸ್ ಕಳಿಸ್ತೀನಿ, ಇದೆಲ್ಲ ಆಡೋದಕ್ಕೆ ಚೆನ್ನಾಗಿರುತ್ತೆ. ವಾಪಸ್ ಎದುರಿಗೆ ನಿಂತು ಚಪ್ಪಲಿ ಕೈಯಲ್ಲಿ ಕಿತ್ಕೊಂಡು ವಾಪಸ್ ನಿಂತ್ಕೊಂಡ್ರೆ ಏನು ಮಾಡೋಕ್ಕಾಗೋದಿಲ್ಲ. ಸೊ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನಿಮ್ಮ ದೌರ್ಬಲ್ಯ ಯಾವುದು, ನಿಮ್ಮ ಶಕ್ತಿ ಯಾವುದು ನಿಮ್ಗೆ ಗೊತ್ತಿರಲಿ. ಅದಕ್ಕೋಸ್ಕರ ನಾನು ಗುರುವಾರಗಳಂದು ವ್ಯಕ್ತಿತ್ವವನ್ನ ತೋರಿಸುವ ಕನ್ನಡಿಯ ಹಾಗೆ ವ್ಯಕ್ತಿತ್ವ ವಿಕಸನದ ಮಾಹಿತಿಯನ್ನ ಕೊಡ್ತೀನಿ, ಅದನ್ನ ನೋಡಿ ಉಪಯೋಗಿಸ್ಕೊಳ್ಳಿ. ಹಾಗೆ ಈ ವಾಹಿನಿಯಲ್ಲಿ ಬೇರೆ ಬೇರೆ ರೀತಿಯ ವಿಶೇಷವಾದ ಮಾಹಿತಿ ಇರುತ್ತೆ, ಜೀವನ ಸ್ಫೂರ್ತಿ ಇರುತ್ತೆ, ಜೀವನ ಕೌಶಲ್ಯ ಇರುತ್ತೆ. ಅದನ್ನ ನೋಡಿ ಹೆಚ್ಚು ಹೆಚ್ಚು ಜೀವನದಲ್ಲಿ ಅಪ್ಲೈ ಮಾಡಿಕೊಂಡು ಚೆನ್ನಾಗಿರಿ, ಖುಷಿಯಾಗಿರಿ. ಇವತ್ತು ನಾನು ಹೇಳಿದ ಈ ಮಾಹಿತಿ ನಿಮ್ಗೆ ಹೌದು ಅನ್ಸುತ್ತಾ ಇಲ್ಲ ಅನ್ಸುತ್ತಾ? ಈ ತರ ಎಕ್ಸ್ಪೀರಿಯನ್ಸ್ ನಿಮ್ಗೆ ಏನಾದ್ರೂ ಆಗಿದ್ಯಾ? ಆದ್ರೆ ಕಮೆಂಟಲ್ಲಿ ಶೇರ್ ಮಾಡಿ, ಬೇರೆಯವ್ರಿಗೆ ಅರ್ಥ ಆಗ್ಲಿ. ಜೀವನ ಅನ್ನೋದಿದೆಯಲ್ಲ, ಇದು ತುಂಬಾ ಎಚ್ಚರಿಕೆಯಿಂದ ಆಡ್ಬೇಕಾದ ಆಟ, ಸದಾ ಪ್ರಜ್ಞೆಯಿಂದ ಮಾಡ್ಬೇಕಾದ ಹೋರಾಟ. ಸುಮ್ಮನೆ ಇದು ಹುಡುಗಾಟಿಕೆ ಅಲ್ಲ. ಅದು ಕಾಲೇಜಲ್ಲಿ, ಹೈಸ್ಕೂಲ್ ಇರಲಿ, ಕಾಲೇಜಲ್ಲಿ ಅಥವಾ ಬೇರೆ ಯಾವುದೇ ಜೀವನದ ಹಂತ ಇರಲಿ, ಎಲ್ಲೂ ಕೂಡ ನಿಮ್ಮ ಹುಡುಗಾಟಿಕೆ ಆಗ್ಲಿ, ನಿಮ್ಮ ಅಪ್ರಜ್ಞೆ ಆಗ್ಲಿ, ಅಪ ಅಪ್ರಬುದ್ಧತೆ ಆಗ್ಲಿ ಕಾಣಿಸ್ಕೂಡ್ದು. ಸದಾ ಎಚ್ಚರಿಕೆಯಿಂದ, ಪ್ರಜ್ಞೆಯಿಂದ ಹೆಜ್ಜೆ ಇಡಿ, ಎಲ್ಲ ಒಳ್ಳೇದಾಗುತ್ತೆ, ಎಲ್ಲ ಒಳ್ಳೇದಾಗ್ಲಿ ಅನ್ನುವ ಆಶಯದೊಂದಿಗೆ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಷಯ, ತಂದೆ ಮಗಳ ಸಂಬಂಧ, ಅದು ಕೂಡ ತುಂಬಾ ಮುಖ್ಯವಾಗಿದ್ದು, ಅದನ್ನು ನೋಡಿ ಪ್ರೀತಿಯಿಂದ ಹೀಗೆ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಪ್ರೋತ್ಸಾಹ ಇರಲಿ. ಎಲ್ಲರಿಗೂ ನಮಸ್ಕಾರ.